Hello guys, welcome back to my channel Lekha Priya's Multi purpose channel. ತುಂಬ ದಿನ ಆದಮೇಲೆ ಕಾಣ್ತಾ ಇದ್ದಾರಲ್ಲ ಅಂತ ಯೋಚನೆ ಮಾಡ್ತಾ ಇರ್ಬೋದು. ಎಸ್, ಸ್ವಲ್ಪ ಬ್ಯುಸಿ ಇದ್ದೆ ಆ್ಯಂಡ್ then ಮಕ್ಕಳ ಎಕ್ಸಾಮ್ಸ್ ಕೂಡ ಇತ್ತು, ವೆಕೇಶನ್ಸ್ ಕೂಡ ಇತ್ತು. ಆ್ಯಂಡ್ ಸರ್ಪ್ರೈಸ್ ವಿಸಿಟ್ ಆಗಿ ಒಬ್ರು ಬಂದಿದ್ರು ನಮ್ಮ ಮನೆಗೆ. ಅವ್ರು ಯಾರು ಅಂತ ಕೂಡ ತೋರಿಸ್ತೀನಿ. ಈಗಾಗಲೇ ಅವರು ಡಿಪಾರ್ಚರ್ ಆಗೋ ಟೈಮ್ ಕೂಡ ಬಂದ್ಬಿಟ್ಟಿದೆ. So this is the last day of her stay in our home ಅಂತಲೇ ಹೇಳ್ತೀನಿ. ಅವ್ರನ್ನ ಇವತ್ತು ಬಿಟ್ಟು ಬರೋಕ್ಕೆ ಅಂತ ಹೊರಡ್ತಾ ಇದ್ದೀವಿ. ಸೊ ಇನ್ನೇನು ಬಿಟ್ಟು ಬರೋಕ್ಕೆ ಅಂತ ಇನ್ನೇನು ಹೊರಡ್ತಾ ಇದ್ದೀವಿ. ಈಗಾಗಲೇ ನಾನು ರೆಡಿ ಕೂಡ ಆಗಿದ್ದೀನಿ. You can see my outfit. ಇದೊಂದು ಗೌನ್ ಹಾಕೊಂಡಿದ್ದೀನಿ ನಾನು. ರೆಡಿ ಕೂಡ ಆಗ್ಬಿಟ್ಟಿದ್ದೀನಿ, ಸಿಂಪಲಾಗಿ ರೆಡಿ ಆಗಿದ್ದೀನಿ ಅಷ್ಟೇ. ಜರ್ನಿ ಸ್ವಲ್ಪ ಲಾಂಗ್ ಜರ್ನಿ ಇದೆ, ಬ್ಯಾಂಗ್ಳೂರಿಗೆ ಹೋಗ್ತಾ ಇದ್ದೀವಿ. ಆಮ್, ಆಶು ಕೂಡ ರೆಡಿ ಆಗಿದ್ದಾನೆ. Come here Ashu, say hi.
Hi.
ಆ ಒಂದು ಸರ್ಪ್ರೈಸ್ ವಿಸಿಟ್ ಕೊಟ್ಟಿರುವಂತಹ ಸ್ಪೆಷಲ್ ಗೆಸ್ಟ್ ನಮ್ಮ ಮನೆಗೆ ಯಾರು ಬಂದಿದ್ದಾರೆ ಅಂತ ನಿಮಗೆ ಕೂಡ ತೋರಿಸ್ತೀನಿ. ತುಂಬ ಕ್ಯೂಟ್ ಆಗಿರುವಂತಹ ಪುಟ್ಟ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇದೀಗ ಶೂಟ್ ಮಾಡಿ ಇದೀಗ ಈಗಿಂದ ಈಗಲೇ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಂಥ ವಿಡಿಯೋ. ಬನ್ನಿ, ಆ ವಿಸಿಟರ್ ಯಾರು ಅಂತ ತೋರಿಸ್ತೀನಿ. Yes, hi.
Hi hi.
ಯಾವಾಗ ಬಂದಿದ್ದೆ, ಹೇಗೆ ಬಂದಿದ್ದೆ, ಡೀ ಡೀಟೇಲ್ಸ್ ಅವರ ಚಾನೆಲಲ್ಲಿ ನೀವು ಹೋಗಿ ನೋಡಬಹುದು, ನಿಖಿತಾ ಪ್ರಿಯ ಸೂಪರ್ ಟಿಪ್ಸ್.
ಇಲ್ಲ, ಬಂದ್ ಒನ್ ವೀಕ್ ಆಯಿತು.
ಆದಷ್ಟು ಬೇಗ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾರೆ. ಆ, ಅದಕ್ಕಿಂತ ಮುಂಚೆ ಇದೇ ವಿಡಿಯೋ ಶೇರ್ ಆಗುತ್ತೆ.
ಹಾಂ, ಓಕೆ.
ಡೀಟೇಲ್ಸ್ ಸಖತ್ತು ಸರ್ಪ್ರೈಸ್ ಆಗಿರುವಂಥ ವಿಸಿಟ್.
ಇಲ್ಲ, ನಾನು ಇವತ್ತೇ ಹಾಕ್ತೀನಿ ವಿಡಿಯೋ.
Okay, sure.
ಇವತ್ತು ಟ್ವೆಲ್ ಓ ಕ್ಲಾಕಿಗೆ.
ಎಸ್, ಆ್ಯಂಡ್ ನೋಡಿ ನೋಡಿ, ನಮ್ಮ ಮನೆಗೆ ಯಾರು ಬಂದಿದ್ದಾರೆ ನೋಡಿ. ಹಾಯ್ ಕಂದಮ್ಮನೆ, say hi.
Say hi.
No.
Hey, you have to say hi. Hi guys, say hi guys. Hi guys.
Hey.
Hi guys.
No.
Yay. Say hi.
No.
Now we are going to see my papa. Say
We are going to see my papa.
ಹಾ, see my papa.
Majid.
Give me my headphone.
Wait, I will give you. So he is very eager to see here his papa. ತುಂಬ ದಿನ ಆಗಿದೆ, ಅವನು ಅವರ ಪಪ್ಪನ ಮಿಸ್ ಮಾಡ್ಕೊಳ್ತಾ ಇದ್ದಾನೆ. ಸೊ ವಿಡಿಯೋ ತುಂಬ ಶಾರ್ಟ್ ಆಗಿರುತ್ತೆ ಫ್ರೆಂಡ್ಸ್. ಅಮ್ಮ ಕೂಡ ರೆಡಿ ಆಗಿದ್ದಾರೆ. ಅಮ್ಮನ ಔಟ್ಫಿಟ್ ಹೀಗಿದೆ. ಇದು ಒಂದು ಸ್ಯಾರಿ, ತುಂಬ ಕ್ಯೂಟ್ ಆಗಿರುವಂಥ ಸ್ಯಾರಿ. ನಮಸ್ತೆ ಅಂತ ಹೇಳಿ ಮಮ್ಮ. ಇದು ಇದು ಅಮೆಜಾನ್ನಲ್ಲಿ ಆರ್ಡರ್ ಮಾಡಿರುವಂಥ ಸ್ಯಾರಿ, ತುಂಬ ಸಖತ್ತಾಗಿರುವಂಥ ಸ್ಯಾರಿ, ಲೆನಿನ್ ಕಾಟನ್ ಸ್ಯಾರಿ. ಜರ್ನಿಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಒಂಥರ ಪಿಂಕ್ ಫ್ಲಾರಲ್ ಡಿಸೈನ್. ಅದ್ರ ಲಿಂಕ್ ನಂಗೆ ಸಿಕ್ಕಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ತುಂಬಾ ಕ್ಯೂಟ್ ಆಗಿರುವಂಥ ಸ್ಯಾರಿ. ಆ ಮಮ್ಮಿಗೆ ತುಂಬಾ ಇಷ್ಟಪಟ್ಟು ಆರ್ಡರ್ ಮಾಡಿರುವಂತಹ ಸ್ಯಾರಿ. ಸೊ ಇನ್ನೇನು ನಮ್ಮ ಬ್ರದರ್ ಬರ್ತಾರೆ, ಹೋಗಿ ಬೆಂಗಳೂರಿಗೆ ಹೋಗಿ ಡ್ರಾಪ್ ಮಾಡಿ ಬರಬೇಕು ಅವಳನ್ನ. ಸೊ ಇವತ್ತು ಸಂಡೇ, ಸುಮ್ಮನೆ ಫ್ರೀಯಾಗಿದ್ದೀವಿ, ಸೊ ರಿಲ್ಯಾಕ್ಸ್, ಬಟ್ ಜರ್ನಿ ಒಂದಿರುತ್ತೆ ಅಷ್ಟೇ. ಆ, ಇನ್ನು ಮುಂದೆ ವೀಡಿಯೋಸ್ನ ಕಂಟಿನ್ಯೂ ಆಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. Definitely I am giving assurance, surely promise ಮಾಡ್ತಾ ಇದ್ದೀನಿ. ಇನ್ನು ಮುಂದೆ ಕಂಟಿನ್ಯೂ ಆಗಿ ವೀಡಿಯೋಸ್ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ವೀಡಿಯೋಸ್ ಅಂತೂ ತುಂಬಾ ಇದೆ, ಬಟ್ ಅದನ್ನ ಎಡಿಟಿಂಗ್ ಮಾಡಿ ಶೇರ್ ಮಾಡ್ಕೊಳಕ್ಕಾಗ್ತಾ ಇಲ್ಲ.
ಬಂದಾಗ ಇಷ್ಟು ಖುಷಿ ಇತ್ತು ನೋಡಿ. ನೋಡಿ ಬಂದ ನೋಡಿ ನೋಡಿ.
My Chucky. My Chucky.
Give me ಕಿಶಿ ಟು ಅಮ್ಮ, ಗಿವ್ ಮಿ ಗಿವ್ ಕಿಶಿ ಟು ಅಮ್ಮ, Give ಕಿಶಿ.
My shoe Chucky.
ನೋಡಿ ನೋಡಿ ನೋಡಿ, ಚಾಕ್ಲೇಟ್ ಇಸ್ಕೊಂಡು ಹೋದ, ಬಟ್ ಕಿಶಿ ಕೊಡು ಅಂದರೆ ಕೊಡಲಿಲ್ಲ. I was telling that ಅವಳು ಬಂದಾಗ ತುಂಬ ಸಖತ್ ಸರ್ಪ್ರೈಸ್ ಇತ್ತು, ತುಂಬ ಖುಷಿ ಆದ್ವಿ. ಬಟ್ ಕಳ್ಸ್ಕೊಡ್ಬೇಕಾದ್ರೆ ಅಷ್ಟೇ ಒಂಥರ ಬೇಜಾರಾಗ್ತದೆ. ಆ, ಏನೂ ಮಾಡೋಕ್ಕಾಗಲ್ಲ, ಅವ್ರವ್ರ ಮನೆಗೆ ಅವ್ರು ಹೋಗಲೇಬೇಕು ಅಲ್ವಾ. ಅಲ್ಲೂ ಕೂಡ ಅವರ ಒಂದು ಕಮಿಟ್ಮೆಂಟ್ಸ್ ಇರುತ್ತೆ. ಹಸ್ಬೆಂಡ್ ಇದ್ದಾರೆ, ಅವ್ರಿಗೂ ಕೂಡ ಪಾಪ ಜವಾಬ್ದಾರಿಗಳು, ಇವಳಿಗೂ ಅವರ ನೋಡ್ಕೊಳ್ಳೋಂಥ ಜವಾಬ್ದಾರಿ ಇರುತ್ತೆ. ಆ್ಯಂಡ್ ಪಾಪುಗೆ ಸ್ಕೂಲ್ ಬೇರೆ ಇದೆ. ಸೊ they have to ಏನೋ ನಿಭಾಯಿಸಲೇಬೇಕು, ಅವರ ಡ್ಯೂಟಿನ ಅವರು ನಿಭಾಯಿಸಲೇಬೇಕು. ಸೊ ಜರ್ನಿದೇನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳಲ್ಲ ವೀಡಿಯೋ. ಜರ್ನಿ ಅಂತೂ ಮಾಮೂಲು ಬೆಂಗಳೂರಿಗೆ ಹೋಗುವಂಥ ಜರ್ನಿ ಇದ್ದೇ ಇರುತ್ತೆ. ಆಮ್, ಈ ರೀತಿ ಇತ್ತು. ಡೀಟೇಲ್ ವೀಡಿಯೋ ಅವಳು ಇವತ್ತೇ ಶೇರ್ ಮಾಡ್ಕೊಳ್ತೀನಿ ಅಂತ ಹೇಳ್ತೀನಿ. ಅವಳಿಗಿಂತ ಮುಂಚೆ ಈ ವಿಡಿಯೋ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ. Nearly ten o'clock share ಆಗುತ್ತೆ. ಅದಕ್ಕಿಂತ ಮುಂಚೆ ನಾನು ಬೇಗನೆ ಇದನ್ನ ಎಡಿಟಿಂಗ್ ಮಾಡಿ ಶೇರ್ ಮಾಡಬೇಕು. ಸೊ ಈ ರೀತಿ ಇತ್ತು ಇವತ್ತಿನ ವಿಡಿಯೋ. ಇನ್ನು ಮುಂದೆ ನಿಮ್ಮ ಜೊತೆ ವೀಡಿಯೋನ ಶೇರ್ ಮಾಡ್ತಾ ಇರ್ತೀನಿ. ಪ್ಲೀಸ್ ಸಪೋರ್ಟ್ ಮಾಡಿ, ಹೆಲ್ಪ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡೋದನ್ನ ಮರಿಬೇಡಿ. You all take care, love you all, bye.